ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಅಮ್ಮನ ಮಾತನ್ನ ಮೀರಿ ಸಾಹಿತ್ಯನ ವಾಪಸ್ ಮನೆ ಒಳಗಡೆ ಕರ್ಕೊಂಡು ಬರ್ತಾನ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಅರುಂಧತಿ ಎಂಥ ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ ಸಾಹಿತ್ಯ ಮತ್ತು ಕರ್ಣನ ಯಾವುದೇ ಕಾರಣಕ್ಕೂ ಕೂಡ ಹತ್ರ ಆಗೋದಕ್ಕೆ ಬಿಡುವುದಿಲ್ಲ, ಅವರನ್ನು ದೂರ ಮಾಡೇ ಮಾಡ್ತೀನಿ ಅಂತ ಹೇಳಿ ಶುದ್ಧ ನಿರ್ಧಾರವನ್ನು ಮಾಡಿಬಿಡ್ತಾರೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಬ್ಲ್ಯಾಕ್ ರೋಸ್ ಆಗಿ ಇಲ್ಲಿ ಮಗದೊಮ್ಮೆ ರಿಷಿನ ಬ್ಲ್ಯಾಕ್ ರೋಸ್ ಹೇಳಿದ ರೀತಿ ಮತ್ತೊಮ್ಮೆ ಸಾಹಿತ್ಯ ಬದುಕಿಗೆ ಎಂಟ್ರಿ ಕೊಡಿಸ್ತಾರೆ. ಸಾಹಿತ್ಯ ಬದುಕಿಗೆ ಎಂಟ್ರಿ ಕೊಡಿಸದೆ ಅತ್ತ ಕಡೆ ರಿಷಿ ವೆಂಕಟೇಶ್ ಅವ್ರಿಗೆ ಕಾಲ್ ಮಾಡಿದ್ದೆ, ನೀವು ಜೂಜಾಡೋದಕ್ಕೆ ಬರಬೇಕು, ಬರಲಿಲ್ಲ ಅಂದರೆ ನಮ್ಮ ಕಡೆ ಹುಡುಗರು ನಿಮ್ಮ ಮನೆಗೆ ಬರ್ತಾರೆ, ನಮ್ಮ ದುಡ್ಡನ್ನು ಕೊಡಬೇಕಾಗತ್ತೆ, ಇಲ್ಲ ಅಂದರೆ ನಾವು ಹೇಳ್ದಾಗೆ ಬಂದು ಜೂಜಾಡಿದ್ರೆ ಸಾಕು, ನಿಮಗೆಲ್ಲ ಸಾಲ ಕೂಡ ತೀರ್ ಹೋಗುತ್ತೆ ಅಂತ. ಅದೇ ಕಾರಣಕ್ಕೆ ಇಲ್ಲಿ ವೆಂಕಟೇಶ್ ಮತ್ತು ನಳಿನ ಒಪ್ಕೋತಾರೆ. ಅದರ ಪ್ರಕಾರವಾಗಿ ವೆಂಕಟೇಶ್ ಕುಡ್ದು ಕರ್ಣಂಗೆ ಕಾಲ್ ಮಾಡಬೇಕು, ನಾನು ಜೂಜಾಟಕ್ಕೆ ಹೋಗ್ತಿದ್ದೀನಿ, ನನ್ನ ಏನು ಮಾಡ್ಕೊಳಕ್ಕಾಗತ್ತೆ, ತಡೆಯೋಕ್ಕಾಗತ್ತಾ, ನಿನ್ನಿಂದ ಸಾಧ್ಯ ಆದರೆ ತಡಿ ನೋಡೋಣ, ನಾನು ಜೂಜು ಆಡೇ ಆಡ್ತೀನಿ, ಕೇಳೋಕೆ ನೀನು ಯಾವನು ಅಂತೆಲ್ಲ ಹೇಳಿ ಕಾಲ್ ಮಾಡಿಸ್ತಾರೆ. ಅದೇ ರೀತಿ ವೆಂಕಟೇಶ್ ಕೂಡ ಕಾಲ್ ಮಾಡಿ ಹೇಳ್ತಾರೆ. ಆ ಕಡೆ ತುಂಬಾ ರಿಕ್ವೆಸ್ಟ್ ಮಾಡ್ಕೋತಾನೆ ಕರ್ಣ, ಬೇಡ ನೀವು ತಪ್ಪು ಮಾಡ್ತಿದ್ರ, ಆಲ್ರೆಡಿ ನಿಮ್ಮ ಮಗಳು ಸಾಹಿತ್ಯನ ಅಡ್ವಿಟ್ಟು ತಪ್ಪು ಮಾಡಿದ್ರ, ಮಗದೊಮ್ಮೆ ಅದೇ ತಪ್ಪನ್ನ ಮಾಡೋಕೆ ಹೋಗಬೇಡಿ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಅಲ್ಲಿ ವೆಂಕಟೇಶ್ ಕೇಳುವುದೆಲ್ಲ ಫೈನಲಿ ಹೋಗ್ತಾರೆ. ಇಲ್ಲಿ ಕರ್ಣ ಕೂಡ ಅಲ್ಲಿಗೆ ಎದ್ನೋ ಬೆದ್ನೋ ಅಂತ ದೌಡಾಯಿಸ್ತಾರೆ. ಆ ಬಾರ್ಗೆ ಹೋಗಿದ್ದೆ ಇಲ್ಲಿ ಜೂಜ ಆಡ್ತಾ ಇರ್ತಾರೆ ವೆಂಕಟೇಶ್ ಅವರು. ಆಲ್ರೆಡಿ ಅಲ್ಲೇ ರಿಷಿ ಕೂಡ ಇರ್ತಾನೆ. ಪಾಪ ಗೊತ್ತಿಲ್ಲದೆ ನಮ್ಮ ಪ್ಲ್ಯಾನ್ ಹೇಗೆ ನಮ್ಮ ಅಡ್ಡಕ್ಕೆ ಕೆಡ್ಡಕ್ಕೆ ಬಿದ್ದಿದ್ದಾನೆ ಅಂತ ವೆಂಕಟೇಶ್ ಬಗ್ಗೆ ಮಾತನಾಡ್ತಿರ್ತಾರೆ. ಅಷ್ಟರಲ್ಲಿ ಕರ್ಣ ಬಂದಿದ್ದ ರಿಷಿ ಅಲ್ಲಿಂದ ಗೇಟ್ ಪಾಸ್ ತಗೋತಾರೆ. ಫೈನಲಿ ಇಲ್ಲಿ ವೆಂಕಟೇಶ್ ಅವ್ರನ್ನ ನೋಡಿದೆ ಕರ್ಣ ಬರ್ತಾನೆ. ಈ ಕರ್ಣ ನೀನು ಬಂದ್ಬಿಟ್ಯಾ, ಏನು ಅನ್ಕೊಂಬಿಡಿದ್ಯಾ, ಹಾಗೆ ಹೀಗೆ ನಾನು ಆಡೇ ಆಡ್ತೀನಿ ಅಂತ ವೆಂಕಟೇಶ್ ಅವರು ಜೋರು ಮಾಡಿ ಮಾತಾಡ್ತಿದ್ರೆ ಈ ಕಡೆ ಕರ್ಣ ಬೇಡ ಮಾವ, ಸುಮ್ಮನೆ ಇದ್ಬಿಡಿ, ಬೇಡ ಇದೆಲ್ಲ ಅವತಾರಗಳು ಅಂತ ಹೇಳ್ತಾರೆ. ಜಸ್ಟ್ ವೆಂಕಟೇಶ್ ಅವ್ರನ್ನ ಮಾತ್ರ ಅಲ್ಲ, ಅಲ್ಲಿರೋರು ಎಲ್ರಿಗೂ ಕೂಡ ಗ್ರಹಚಾರ ಬಿಡಿಸ್ತಾರೆ ಕರ್ಣ. ಗ್ರಹಚಾರ ಬಿಡಿಸಿ ಎಲ್ಲರನ್ನ ಕೂಡ ಅಲ್ಲಿಂದ ಓಡಿಸಿ ಇಲ್ಲಿ ಮನೆಗೆ ಹೋಗಿ ಅಂತ ಹೇಳಿ ಕರ್ಣ ಮನೆಗೆ ವಾಪಸ್ ಬರ್ತಾನೆ. ವಾಪಸ್ ಬರ್ತಿದ್ದಾಗೆ ಕರ್ಣ ತುಂಬ ಅಪ್ಸೆಟ್ ಆಗಿರ್ತಾರೆ. ಸಾಹಿತ್ಯ ಯಾಕೆ ಏನು ಅಂತ ಕೇಳಿದಾಗ ಮಾಡೋ ತಪ್ಪನ್ನ ಪದೇ ಪದೇ ಮಾಡ್ತಾ ಇದ್ರೆ ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು, ಅದೇ ರೀತಿ ಸರಿಯಾಗಿ ಮುಟ್ಟು ನೋಡ್ಕೊಳ್ಳೋ ಹಾಗೆ ಪಾಠ ಕಲಿಸಿ ಬಂದಿದ್ದೀನಿ ಅಂತ ಹೇಳ್ತಾರೆ. ಬಟ್ ಸಾಹಿತ್ಯಗೆ ಏನು ವಿಷಯ ಎಂತೂ ಯಾವುದು ಕೂಡ ಗೊತ್ತಾಗೋದಿಲ್ಲ. ಅತ್ತ ಕಡೆ ವೆಂಕಟೇಶ್ ಅವರು ಮನೆಗೆ ಬರ್ತಿದ್ದಾಗೆ ಸುಮ್ಮನೆ ಬರೋದಿಲ್ಲ, ಚೆನ್ನಾಗಿ ಗೂಸ ತಿಂದವ್ರಂಗೆ ಪೆಟ್ಟು ಮಾಡ್ಕೊಂಡು ಮನೆಗೆ ಬಂದಿರ್ತಾರೆ. ನಿಜವಾಗ್ಲೂ ಕರ್ಣ ಹೊಡೆದ್ನ? ಖಂಡಿತ ಇಲ್ಲ ಕಣ್ರಿ, ಕರ್ಣ ಹೊಡೆದೇ ಇಲ್ಲ. ರೆಸ್ಪೆಕ್ಟ್ ಮಾಡಿ ಮನೆ ಕಳ್ಸಿದ್ದಾರೆ, ಸರಿಯಾಗಿ ಬುದ್ಧಿ ಹೇಳಿ ಮನೆ ಕಳ್ಸಿದ್ದಾರೆ. ಬಟ್ ಇಲ್ಲಿ ಬಂದಿರೋ ಅವತಾರನೇ ಬೇರೆ ವೆಂಕಟೇಶ್ ಅವರು. ಇದೆಲ್ಲವೂ ಕೂಡ ಅರುಂಧತಿ ಪ್ಲಾನೇ ಆಗಿರೋದು, ಅದ್ರ ಪ್ರಕಾರವಾಗಿಯೇ ಇಲ್ಲಿ ವೆಂಕಟೇಶ್ ಅವರು ಕೂಡ ನಡ್ಕೋತಿರೋದು. ತದನಂತರ ಇಲ್ಲಿ ಸಾಹಿತ್ಯಗೆ ನಳಿನ ಕಾಲ್ ಮಾಡ್ತಾರೆ, ಏನಮ್ಮ ನಮ್ಮ ಪಾಡಿಗೆ ನಾವಿದ್ದೀವಿ, ಮರ್ಯಾದಸ್ಥರಾಗಿ ಜೀವನ ಮಾಡ್ತಿದ್ದೀವಿ, ಆದರೂ ಕೂಡ ಈ ರೀತಿ ಮಾಡೋದು ಸರಿನಾ? ನನ್ನ ಗಂಡನ ಪರಿಸ್ಥಿತಿ ಏನಾಗಿದೆ ಗೊತ್ತಾ, ನಿಮ್ಮ ಚಿಕ್ಕಪ್ಪಂಗೆ ನಿನ್ನ ಗಂಡ ಹಿಗ್ಗಾಮುಗ್ಗ ಹೊಡೆದಾಕ್ಬಿಡ್ದೇನ ಅಂತ ಹೇಳ್ತಾರೆ. ಸಾಹಿತ್ಯ ಮನೆಗೆ ಓಡ್ ಬರ್ದು ದೌಡಾಯಿಸ್ತದಾಳೆ. ಈ ಕಡೆ ತಾತ ಮತ್ತೆ ಸ್ವರೂಪ್ಗೆ ಇದನ್ನ ನಂಬೋಕೆ ಆಗ್ತಿಲ್ಲ. ಏನು ಕರ್ಣ ಹೊಡೆದ, ಕರ್ಣ ಈ ರೀತಿ ಮಾಡೋಕ್ ಸಾಧ್ಯ ಇಲ್ವಲ್ಲ ಅಂತ ಸ್ವರೂಪ್ ಹೇಳ್ತಿದ್ರೆ, ಎಲ್ಲಿಂದ ಕೊಟ್ಟೆ ಇವನಿಗೆ ಜನ್ಮನ, ನಮ್ಮ ವಿರುದ್ಧ ನಮ್ಮನೇ ಅನುಮಾನ ಪಡ್ತಾನೆ ಬೇರೆಯವ್ರ ಜೊತೆ ಸಾಥ್ ಕೊಟ್ಕೊಂಡು ಅಂತ ವೆಂಕಟೇಶ್ ಅವರು ಹೇಳ್ತಿದ್ರೆ, ಇನ್ನೇನು ಮಾಡೋದು, ನಿಮ್ಮದೇ ಮಗ ತಾನೇ ಅಂತ ಹೇಳಿ ನಳಿನ್ ಅವರು ಹೇಳ್ತಾರೆ. ಅಷ್ಟರಲ್ಲಿ ಸಾಹಿತ್ಯ ಬರ್ತಾಳೆ. ಅಪ್ಪ ತನ್ನ ಚಿಕ್ಕಪ್ಪನ ಪರಿಸ್ಥಿತಿನ ನೋಡಿ ಕಣ್ಣೀರು ಹಾಕ್ತಿದ್ದಾಳೆ. ಕಾರಣ ಏನು ಅನ್ನೋದನ್ನ ತಿಳ್ಕೊಳ್ಳೋಕೆ ಟ್ರೈ ಮಾಡ್ತಾಳೆ. ಕರ್ಣನೇ ಇದಕ್ಕೆಲ್ಲ ಕಾರಣ ಅಂತ ವೆಂಕಟೇಶ್ ಸುಳ್ಳು ಹೇಳಿದಾಗ ಇದರಿಂದ ರೊಚ್ಚಿಗೆದ್ದಂಥ ಸಾಹಿತ್ಯ ತನ್ನ ಫ್ಯಾಮಿಲಿನ ಕಟ್ಕೊಂಡು ಕರ್ಣನ ಮನೆಗೆ ಬರ್ತಿದ್ದಾಳೆ. ಈ ಕಡೆ ಕರ್ಣ ಕೂಡ ನಿಜವಾಗ್ಲೂ ಸಿಟ್ಟು ಮಾಡ್ಕೊಂಡಿದ್ದೆ ಭರತ್ ಹತ್ರ. ಮೊದಲು ಎಲ್ಲ ಬಾರ್ಸ್ನ ಕೂಡ ಎಲ್ಲಿ ಜೂಜಾಟಗಳ ಅಡ್ಡ ಇದಾವೋ ಎಲ್ಲ ಅಡ್ರೆಸ್ನ ಕೂಡ ನನಗೆ ತಂದ್ಕೊಡು ಅಂಥದ್ದನ್ನೆಲ್ಲ ಆಡಿ ತನ್ನ ಹೆಣ್ಮಕ್ಳು ಹೆಂಡತಿ ಮಕ್ಳ ಬಗ್ಗೆ ಯೋಚನೆ ಮಾಡದೆ ಸ್ವಾರ್ಥಿಗಳಾಗಿ ತಮ್ಮ ಬದುಕನ್ನು ಸಾಗಿಸ್ತಿರೋರಿಗೆ ಸರಿಯಾಗಿ ಪಾಠ ಕಲಿಸ್ಲೇಬೇಕು. ಎಷ್ಟು ಹೆಣ್ಮಕ್ಳು ಎಷ್ಟು ಜನಗಳ ಬದುಕು ಅದರಿಂದ ಹಾಳಾಗ್ತದೆ ಅಂತ ಕರ್ಣ ಅದನ್ನೆಲ್ಲವನ್ನ ಕೂಡ ಮುಚ್ಚೋಕೆ ಮುಂದಾಗ್ತಾ ಇದ್ದಾರೆ. ಆದರೆ ಇಲ್ಲಿ ಅರುಂಧತಿ ಜಾಲ ಸಖತ್ತಾಗೆ ಬೀಸಿದೆ ಅಂತ ಹೇಳ್ಬೋದು. ಸಾಹಿತ್ಯ ಬಂದು ಕರ್ಣ ಅಂತದ್ದಾಗೆ ಕರ್ಣ, ಭರತ್ ಎಲ್ಲ ಕೂಡ ಕೆಳಗಡೆ ಹೋಗ್ತಾರೆ. ಈ ಕಡೆ ಪ್ರಸನ್ನ ಅಕ್ಕ ಸಾಹಿತ್ಯ ತನ್ನ ಮನೆಯವ್ರ ಜೊತೆ ಬಂದಿದ್ದಾಳೆ ಅಂದಾಗ ನೀನು ಹೋಗಿರೋ ಪ್ರಸನ್ನ, ಅದನ್ನ ನೋಡೋಕೆ ಮುಖ್ಯ ಅತಿಥಿ ಬೇಕಾಗ್ತಾರೆ, ಆ VIPನ ಕರ್ಕೊಂಡು ನಾನು ಬರ್ತೀನಿ ಅಂತ ಹೇಳಿ ಅರುಂಧತಿ ಪ್ರಸನ್ನ ಅವ್ರನ್ನ ಕಳಿಸ್ತಾರೆ. ಈ ಕಡೆ ಕರ್ಣ ಬರ್ತಿದ್ದಾಗೆ ನಳಿನ ಹಾಗೆ ಅವ್ರ ಮಗಳು, ತಾತ, ಸ್ವರೂಪ, ವೆಂಕಟೇಶ್ ಎಲ್ಲ ಇರ್ತಾರೆ. ವೆಂಕಟೇಶ್ ಅವರ ಪರಿಸ್ಥಿತಿ ಮುಖಕ್ಕೆಲ್ಲ ಗಾಯ. ಏನಾಯ್ತು ಮಾವ ನಿಮ್ಗೆ, ಯಾಕೆ ರೀತಿ ಆಗಿದೆ ಅಂತಿದ್ದಾಗೆ, ಏನು ಗೊತ್ತಿಲ್ದರೋ ಹಾಗೆ ನಾಟಕ ಮಾಡಬೇಡಿ ಕರ್ಣ, ಇದನ್ನೆಲ್ಲ ನೀವೇ ಮಾಡಿದ್ದು ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂದಾಗ, ಏನ್ ಮಾತಾಡ್ತಿದ್ರ ಸಾಹಿತ್ಯ, ನಾನೇ ಯಾಕೆ ಅದನ್ನೆಲ್ಲ ಮಾಡಿ, ನಾನು ಏನೂ ಮಾಡೇ ಇಲ್ಲ ಅಂತ ಕರ್ಣ ಹೇಳಿದಾಗ, ನಾಟಕ ಮಾಡಬೇಡಿ, ನಮ್ಮ ಚಿಕ್ಕಪ್ಪ ಸುಳ್ಳು ಹೇಳೋದಿಲ್ಲ, ನೀವೇ ಹೊಡೆದು ಅವ್ರಿಗೆ ಈ ರೀತಿ ಅವಸ್ಥೆನ ತಂದಿರೋದು, ನೀವ್ ಯಾರೀ ಮಾಡೋದಕ್ಕೆ ಅಂತ ಸಾಹಿತ್ಯ ಕೂಗಾಡ್ತಿದ್ದಾಳೆ, ಕರ್ಣನ್ ವಿರುದ್ಧ ಎಗರಾಡ್ತಿದ್ದಾಳೆ. ಅತ್ತ ಕಡೆ ಅರುಂಧತಿ ಅವರು ಪಾಪಮ್ಮಜ್ಜಿ ಹತ್ರ ಹೋಗಿದ್ದೆ. ಪಾಪಮ್ಮ ನಿನಗೆ ಗೊತ್ತಾಗ್ಬೇಕು ಅಲ್ವಾ, ನನ್ನ ಹಾದಿಗೆ ಬಂದವ್ರಿಗೆ ಹೇಗೆ ಬಿಸಿ ಮುಟ್ಟಿಸ್ತೀನಿ, ಏನಾಗತ್ತೆ ಅವ್ರ ಕತೆ ಅಂತ. ಬಾ ಇವತ್ತು ಲೈವಲ್ಲಿ ನೋಡುವಂತೆ, ನೋಡು ನಿನ್ನ ಮೊಮ್ಮಗ ಮೊಮ್ಮಗ ಅಂತ ಬಾಯ್ ಬಿಡ್ತಾ ಇರ್ತೀಯಲ್ಲ ಆ ಕರ್ಣ ಮತ್ತೆ ಸಾಹಿತ್ಯ ಇವತ್ತು ದೂರ ಆಗೋ ಗಳಿಗೆ, ಆ ದೂರ ಆಗೋ ಗಳಿಗೆನ ನೀನು ನೋಡ್ಬೇಕಲ್ವಾ, ಕಣ್ ತುಂಬ್ಕೋಬೇಕಲ್ವಾ, ನಿನಗೆ ನಾನು ಎಷ್ಟು ಕ್ರೂರಿ ಅನ್ನೋದು ಗೊತ್ತಾಗ್ಬೇಕಲ್ವಾ ಅಂತ ಹೇಳಿ ಕರೆದ್ಕೊಂಡು ಬರ್ತಾರೆ. ನಿಜವಾಗ್ಲೂ ಪಾಪಮ್ಮಜ್ಜಿಗೆ ಭಯ ಶುರುವಾಗಿದೆ, ಏನು ಮಾಡ್ಬೋದು ಈಕೆ ಅಂತ. ಅತ್ತ ಕಡೆ ಅರುಂಧತಿ ಕೂಡ ಬರ್ತಾರೆ. ಇಲ್ಲಿ ಸಾಹಿತ್ಯ ಮತ್ತೆ ಕರ್ಣನ ನಡುವೆ ಗಲಾಟೆ ಆಗ್ತಾ ಇರುತ್ತೆ. ಇಲ್ಲ ನಾನೇನು ಮಾಡಿಲ್ಲ ಅಂತ ಕರ್ಣ, ಆ ಕಡೆ ನೀವೇ ಮಾಡಿರೋದು ಅಂತ ಸಾಹಿತ್ಯ. ಆಗ ಇಲ್ಲಿ ಅರುಂಧತಿ ಬಂದಿದ್ದೆ, ಸಾಹಿತ್ಯ ದಯವಿಟ್ಟು ಇಲ್ಲದೆ ಇರೋದನ್ನೆಲ್ಲ ಮಾತಾಡಬೇಡ, ನನ್ನ ಮಗ ಏನು ಅಂತ ಗೊತ್ತದ, ನನ್ನ ಮಗ ಯಾವುದೇ ಕಾರಣಕ್ಕೂ ಇಂಥ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದಾಗ, ಇಲ್ಲ ಅತ್ತ ಇವರೇ ಮಾಡಿರೋದು, ನನ್ನ ಚಿಕ್ಕಪ್ಪ ಸುಳ್ಳು ಹೇಳೋದಿಲ್ಲ, ನನ್ನ ಚಿಕ್ಕಪ್ಪನ್ನ ನಾನು ನಂಬ್ತೀನಿ ಅಂದಾಗ, ಹೌದಾ ನಿನ್ನ ಗಂಡಂಗಿಂತ ಚಿಕ್ಕಪ್ಪನ್ನೇ ನಂಬ್ತೀಯ ನೀನು ಅಂದಾಗ, ಹೌದು ನನ್ನ ಚಿಕ್ಕಪ್ಪನ ಮಾತನ್ನೇ ನಂಬೋದು, ನನ್ನ ಚಿಕ್ಕಮ್ಮನ ಮೇಲೆ ನನಗೆ ನಂಬಿಕೆ ಇದೆ ಅಂತ ಹೇಳ್ತಾರೆ. ಪಾಪ ಸಾಹಿತ್ಯ ಗೊತ್ತಿಲ್ಲ ಅವ್ರ ಚಿಕ್ಕಪ್ಪ ಎಂಥ ಕೆಲಸ ಮಾಡೋಕೆ ಹೋಗಿದ್ರು, ಮಹಾನುಭಾವ ಸಾಹಿತ್ಯನೇ ಪಣಕ್ಕಿಟ್ಟು ಆಟ ಆಡಿದ್ರು ಅನ್ನೋದು ಸಾಹಿತ್ಯ ಗೊತ್ತಿಲ್ಲ. ಚಿಕ್ಕಪ್ಪನ ಪರ ವಾದ ಮಾಡ್ತಿದ್ದಾಳೆ. ಈ ಕಡೆ ಅರುಂಧತಿ ಅವರು ನನ್ನ ಮಗ ಏನು ಅಂತ ಗೊತ್ತಿದೆ ಸಾಹಿತ್ಯ, ನನ್ನ ಮಗ ತಪ್ಪು ಮಾಡಿಲ್ಲ ಅಂದರೆ ಮಾಡಿಲ್ಲ, ನೀನು ನಿನ್ನ ಚಿಕ್ಕಪ್ಪನ ಪರ ನಿಂತ್ರೆ ನಾನು ನನ್ನ ಮಗನ ಪರ ನಿಂತ್ಕೋತೀನಿ ಅಂತ ಹೇಳ್ತಾರೆ. ಈಗ ನೋಡು ಸಾಹಿತ್ಯ, ನಿನಗೆ ಒಂದು ಆಯ್ಕೆ ಇದೆ, ಎರಡೇ ಆಯ್ಕೆ ಇರೋದು. ಒಂದು ನಿನ್ನ ಚಿಕ್ಕಪ್ಪ ಬೇಕಾ, ನಿನ್ನ ಗಂಡ ಬೇಕಾ, ತೀರ್ಮಾನ ಮಾಡ್ಕೊ. ನಿನ್ನ ಚಿಕ್ಕಪ್ಪ ಬೇಕು ಅಂದರೆ ಈ ಮನೆಯಿಂದ ಹೋಗ್ಬೋದು ಅಂತಿದ್ದಾಗ ಈ ಕಡೆ ವೆಂಕಟೇಶ್ ಅವರು ತನ್ನ ಮಗಳು ಬಾ ಸಾಹಿತ್ಯ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಕರ್ಣಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಅತ್ತ ಕಡೆ ಸಾಹಿತ್ಯಗೂ ಕೂಡ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈತ ಕಡೆ ಇಷ್ಟೆಲ್ಲ ಆಗ್ತಾ ಇದ್ರೆ ಆ ಕಡೆ ಕರ್ಣನ ಹತ್ರ ಎಲ್ಲರೂ ಕೂಡ ಬಂದಿದ್ದೆ, ಸಾಹಿತ್ಯ ಮನೆ ಬಿಟ್ಟು ಹೋಗ್ತಿದ್ದಾರೆ ಅಣ್ಣ, ದಯವಿಟ್ಟು ತಡಿ ಅಂತ ಹೇಳ್ತಿದ್ರೆ ಈ ಕಡೆ ಅದು ಹಾಗೆ ಎಲ್ಲರೂ ಕೂಡ ಕರ್ಣನ ಹತ್ರ ಬಂದು ಅತ್ತೆ ಮಗಳು ಎಲ್ಲ ನಿನ್ನ ಪ್ರೀತಿ ನಿನ್ನ ಹೆಂಡತಿ ಮನೆ ಬಿಟ್ಟು ಹೋಗ್ತಿದ್ದಾರೆ ಕರ್ಣ, ದಯವಿಟ್ಟು ಹೋಗಿ ತಡಿ ಅಂತಿದ್ದಾರೆ. ಆ ಕಡೆ ಸಾಹಿತ್ಯಗೂ ಮನೆ ಬಿಟ್ಟು ಹೋಗೋದಕ್ಕೆ ಸಿದ್ಧ ಇಲ್ಲ, ಮನಸ್ಸಿಲ್ಲ. ಆದರೂ ಕೂಡ ವೆಂಕಟೇಶ್ ಎಳ್ಕೊಂಡು ಹೋಗ್ತಿದ್ದಾರೆ. ಅದನ್ನ ಪ್ರಸನ್ನ ಮತ್ತೆ ಅರುಂಧತಿ ನೋಡ್ತಿದ್ದಾರೆ. ಈ ಕಡೆ ಕರ್ಣ ಇಲ್ಲ, ನನ್ನ ಹೆಂಡತಿನ ಬಿಟ್ಕೊಡೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಓಡಿ ಹೋಗಿ ತನ್ನ ಆ ಸಾಹಿತ್ಯನ ಹೋಗ್ಬಾರ್ದು ಅಂತ ತಡೆಯೋಕೆ ಓಡಿ ಹೋಗ್ತಿದ್ದಾಗಲೇ ಈ ಕಡೆ ಅರುಂಧತಿ ನಿಂತ್ಕೋ ಕಾರಣ, ಯಾವುದೇ ಕಾರಣಕ್ಕೂ ನೀನು ಆಕೆಯನ್ನ ಒಳಗಡೆ ಕರಿ ಕೂಡ್ದು ಅಂತ ಕಂಡೀಷನ್ ಹಾಕ್ತಾರೆ. ಈ ಕಡೆ ಸಾಹಿತ್ಯ ಹಾಗೆ ಕಾರಣ ಇಬ್ರು ಕೂಡ ನಿಂತಲ್ಲ ನಿಂತ್ಕೊಂಡಿದ್ದಾರೆ. ಈ ಕಡೆ ಅರುಂಧತಿ ಮಾತನ್ನ ಮೀರೋಕ್ಕಾಗತ್ತ ಕಾರಣ? ಅರುಂಧತಿ ಮಾತನ್ನ ಮೀರಿ ತನ್ನ ಹೆಂಡತಿ ಸಾಹಿತ್ಯವನ್ನ ಮನೆಯಲ್ಲೇ ಉಳಿಸ್ಕೋತಾರ, ಅಥವಾ ತನ್ನ ಅಮ್ಮ ಯಾವುದೇ ಕಾರಣಕ್ಕೂ ನೀನು ಸಾಹಿತ್ಯನ ಕರಿಬಾರ್ದು, ಅವಳೇ ಬೇಡ ಅಂತ ಹೋಗ್ತಿದ್ಮೇಲೆ ನೀನು ಸುಮ್ಮನೆ ಇರಬೇಕು ಅಂದ ತಕ್ಷಣ ಇಲ್ಲಿ ಕಾರಣ ಅಮ್ಮನ ಮಾತಿಗೆ ಹೋಗುಟ್ಟು ತನ್ನ ಪ್ರೀತಿಯ ಸಾಹಿತ್ಯ ಇಂದ ದೂರವಾಗ್ಬಿಡ್ತಾನ. ಏನಾಗತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು.